ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ್ ಪ್ರಸಾದ್. ವೀಕ್ಷಕರೇ, ಆಸ್ಟ್ರೇಲಿಯಾ, ಯುರೋಪ್ ಮತ್ತು ರಷ್ಯಾಕ್ಕೆ ಭಾರತದಿಂದ ಸೀಗಡಿ ರಫ್ತಿಗೆ ಈಗ ಹಾದಿ ಸುಗಮವಾಗಿದೆ ಮತ್ತು ಹೊಸ ಒಪ್ಪಂದಗಳು ಏರ್ಪಟ್ಟಿದೆ. ಇದರಲ್ಲಿ ಏನು ವಿಶೇಷ ಇದೆ ಅಂತ ನೀವು ಕೇಳ್ಬೋದು. ವಿಶೇಷ ಖಂಡಿತವಾಗಿಯೂ ಇದೆ. ನೋಡಿ, ಕಳೆದ ಆಗಸ್ಟ್ 27ರಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಏನ್ ಮಾಡಿದಂದ್ರೆ, ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವಂತಹ ಉತ್ಪನ್ನಗಳು ಅಥವಾ ಸರಕುಗಳ ಮೇಲೆ, ಗೂಡ್ಸ್ಗಳ ಮೇಲೆ 50% ಟಾರಿಫ್ ಅನ್ನು ವಿಧಿಸಿದರು. ಅಂದ್ರೆ ಉದಾಹರಣೆಗೆ ಅದು 100 ರೂಪಾಯಿ ಪ್ರಾಡಕ್ಟ್ ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇದ್ರೆ ಅದರ ಬೆಲೆ 150 ರೂಪಾಯಿ ಆಗುತ್ತೆ, because of 50% tariff ಅನ್ನ ಅನೌನ್ಸ್ ಮಾಡಿರುವಂತದ್ದು. ಹೀಗಾಗಿ ಭಾರತದ ಸೀ ಫುಡ್ ಅಥವಾ ಸಾಗರ ಉತ್ಪನ್ನಗಳಿಗೆ, ಉದಾಹರಣೆಗೆ ಸೀಗಡಿ, ಇವುಗಳಿಗೆಲ್ಲ ಬಹಳ ದೊಡ್ಡ ತೊಂದರೆಯಾಗಿತ್ತು. ಭಾರತದಿಂದ ಮುಖ್ಯವಾಗಿ ಆಂಧ್ರ ಪ್ರದೇಶದಿಂದ 80% ಸೀಗಡಿ ಎಕ್ಸ್ಪೋರ್ಟ್ ಅಮೆರಿಕಕ್ಕೆ ಆಗ್ತಾ ಇತ್ತು. ಅಮೆರಿಕ ಭಾರತದ ಸೀಗಡಿ ಎಕ್ಸ್ಪೋರ್ಟ್ಗೆ ಏಕೈಕ ಅತಿ ದೊಡ್ಡ ಮಾರುಕಟ್ಟೆ ಆಗಿತ್ತು, ಸಿಂಗಲ್ ಲಾರ್ಜೆಸ್ಟ್ ಮಾರ್ಕೆಟ್ ಆಗಿತ್ತು. ಆದ್ರೆ ಕೇವಲ 2 ತಿಂಗಳುಗಳಲ್ಲಿ ಭಾರತದ ಸೀಗಡಿ ಉದ್ಯಮ ಇವತ್ತು ಮತ್ತೆ ಮೈ ಕೊಡವಿ ಎದ್ದು ನಿಂತಿದೆ, ಚೇತರಿಸಿಕೊಂಡಿದೆ, ಹೊಸ ಮಾರುಕಟ್ಟೆಗಳಿಗೆ ಪ್ರವೇಶ ಪಡೆದಿರುವಂತದ್ದು ನಿಜಕ್ಕೂ ಕೂಡ ಭಾರತದ ಪ್ರಾಬಲ್ಯವನ್ನ, ಭಾರತದ ರಾಜತಾಂತ್ರಿಕ ಕೌಶಲವನ್ನ ಮತ್ತು ನೀತಿ ನಿರೂಪಣೆಯನ್ನ ಮತ್ತು ಉದ್ಯಮ ಸ್ನೇಹಿ ದೂರದೃಷ್ಟಿಯ ಉಪಕ್ರಮಗಳಿಗೆ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಮೆರಿಕ ಯಾವಾಗ 50% ಟಾರಿಫ್ ಅನ್ನು ಅನೌನ್ಸ್ ಮಾಡಿತ್ತು, ಭಾರತದ ಸೀಗಡಿ ಉದ್ದಿಮೆ ಕಂಗಾಲಾಗಿತ್ತು. ಮುಖ್ಯವಾಗಿ ಆಂಧ್ರ ಪ್ರದೇಶದಲ್ಲಿ ಅನೇಕ ಮಂದಿ ಇನ್ನು ನಾವು ನಮ್ಮ ಕೈಲಿ ಆಗಲ್ಲ ಎಕ್ಸ್ಪೋರ್ಟ್ ಮಾಡಕ್ಕೆ ಅಂತ ಕೈ ಚೆಲ್ ಬಿಟ್ಟಿದ್ರು, ಅವರ ಘಟಕಗಳನ್ನ ಕ್ಲೋಸ್ ಮಾಡಿದ್ರು, ಅನೇಕ ಮಂದಿ ಉದ್ಯೋಗವನ್ನು ಕೂಡ ಕಳೆದುಕೊಂಡಿದ್ರು. ಆದ್ರೆ ಭಾರತ ಸುಮ್ಮನೆ ಕೂರ್ಲಿಲ್ಲ. ಭಾರತ ಸರ್ಕಾರ ಮೀನುಗಾರರ, ಬೆಸ್ತರ, ಸೀಗಡಿ ಎಕ್ಸ್ಪೋರ್ಟ್ದಾರರ ರಕ್ಷಣೆಗೆ ಅವರ ಬೆನ್ನಿಗೆ ನಿಂತು ಒಂದು ಹೊಸ ಶಕೆಯನ್ನೇ ಆರಂಭ ಮಾಡ್ತು, ಹೊಸ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ತು. ಈ ಒಂದು ಕಥನ ನಿಜಕ್ಕೂ ಬಹಳ ರೋಮಾಂಚಕಾರಿಯಾಗಿದೆ. ಹೇಗೆ ವಿಶ್ವದ ದೊಡ್ಡಣ್ಣ ಅಂತ ಬೀಗ್ತಾ ಇದ್ದ ಅಮೆರಿಕಕ್ಕೆ ಭಾರತದ ಉದ್ಯಮಿಗಳು, ಭಾರತದ ಸೀಗಡಿ ರಫ್ತುದಾರರು ಒಂದು ಪಾಠವನ್ನ ಕಲಿಸಿದ್ರು ಅನ್ನೋದಂತ ನಾವು ಇಲ್ಲಿ ಬಹಳ ಕ್ಲಿಯರ್ ಕಟ್ ಆಗಿ ನೋಡ್ಬೋದು. ಹಾಗಿದ್ರೆ ಯಾವ ರೀತಿಯ ಈ ಒಂದು ಕಾರ್ಯತಂತ್ರ ಕೇವಲ 2 ತಿಂಗಳಿನಲ್ಲಿ ನಡೀತು ಅಂತ ನೋಡೋದಿದ್ರೆ, ಮೊದಲನೇದಾಗಿ ಭಾರತ ಏನ್ ಮಾಡ್ತಂದ್ರೆ ಆಸ್ಟ್ರೇಲಿಯಾ, ಯುರೋಪ್ ಮತ್ತು ರಷ್ಯಾದ ಜೊತೆಗೆ ಮಾತುಕತೆಯನ್ನು ನಡೆಸ್ತು. ಅಲ್ಲಿನ ಎಕ್ಸ್ಪೋರ್ಟ್ಸ್ ಜೊತೆಗೆ, ಅಲ್ಲಿನ ಸರ್ಕಾರದ ಅಧಿಕಾರಿಗಳ ಜೊತೆ ಇಲ್ಲಿನ ನಿಯೋಗ ತೆರಳಿ ಮಾತುಕತೆಯನ್ನ ನಡೆಸಿದ್ರು. ಅಲ್ಲಿನ ಮಾರುಕಟ್ಟೆಯನ್ನ ಅಧ್ಯಯನ ಮಾಡಿ ಸೀಗಡಿ ಎಕ್ಸ್ಪೋರ್ಟ್ಗೆ ಹಾದಿಯನ್ನ ಸುಗಮಗೊಳಿಸಿದ್ರು. ನೋಡಿ, ಆಸ್ಟ್ರೇಲಿಯಾದಲ್ಲಿ ಏನಾಗಿತ್ತಂದ್ರೆ 2017ರಿಂದ ಭಾರತದ ಸೀಗಡಿ ರಫ್ತಿಗೆ ಬ್ಯಾನ್ ಮಾಡಿದ್ರು, ನಿಷೇಧ ಮಾಡಿದ್ರು. ಯಾಕಂದ್ರೆ ಇದರೊಂದು ವೈಟ್ ಸ್ಪಾಟ್ ವೈರಸ್ ಪತ್ತೆ ಆಗಿದ್ದಂತ ಹಿನ್ನೆಲೆಯಲ್ಲಿ ಈ ಸೀಗಡಿ ರಫ್ತಿಗೆ ಬ್ಯಾನ್ ಅನ್ನ ಆಸ್ಟ್ರೇಲಿಯಾ ಮಾಡಿತ್ತು. ಆದ್ರೆ ಮತ್ತೆ ನಿರಂತರ ಪ್ರಯತ್ನದ ಮೂಲಕ ಅವರಿಗೆ ಕನ್ವಿನ್ಸ್ ಮಾಡಿ ಮತ್ತೆ ಆ ಬ್ಯಾನ್ ಅನ್ನ ಇದೀಗ ನಿಷೇಧವನ್ನ ತೆರವುಗೊಳಿಸಲಾಗಿದೆ. ಹಾಗಾಗಿ ಭಾರತದಿಂದ ಆಸ್ಟ್ರೇಲಿಯಾಕ್ಕೆ ಇವಾಗ ಸೀಗಡಿ ಎಕ್ಸ್ಪೋರ್ಟ್ಗೆ ಹಾದಿ ಸುಗಮ ಆಗಿರುವಂತದ್ದು.
ಇನ್ನು ಅದೇ ರೀತಿ ಯುರೋಪಿನ ನಾನಾ ರಾಷ್ಟ್ರಗಳು ಕೂಡ ಅಲ್ಲೂ ಕೂಡ ಈಗಿನ ಲಾಬಿದಾರರು ಅಲ್ಲಿ ಬಹಳ ಎಫರ್ಟ್ ಹಾಕಿ ಇವಾಗ ಭಾರತದಿಂದ ಯುರೋಪ್ನ ಮಾರುಕಟ್ಟೆ ಕೂಡ ಸೀಗಡಿ ಎಕ್ಸ್ಪೋರ್ಟ್ ಆಗುತ್ತೆ. ಅದೇ ರೀತಿ ಮತ್ತೊಂದು ದೊಡ್ಡ ಮಾರುಕಟ್ಟೆಯಾಗಿ ರಷ್ಯಾದಿಂದಲೂ ಕೂಡ ಬೇಡಿಕೆ ಇವಾಗ ಸೃಷ್ಟಿ ಆಗಿರುವಂತದ್ದು. ರಷ್ಯಾಕ್ಕೂ ಇನ್ನು ಮುಂದಿನ ದಿವಸಗಳಲ್ಲಿ ಭಾರತದ ಸೀಗಡಿ ಮತ್ತು ಸೀ ಫುಡ್ ಎಕ್ಸ್ಪೋರ್ಟ್ ಆಗಲಿದೆ. ಹಾಗಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಂದು ತಂತ್ರಗಾರಿಕೆ ಇಲ್ಲಿ ವಿಫಲ ಆಗಿದೆ. ಭಾರತ ಅದಕ್ಕೆ ದಿಟ್ಟ ಪ್ರತ್ಯುತ್ತರವನ್ನು ಕೊಟ್ಟಿದೆ. ನೀವು 50% ಅಲ್ಲ 100% ಟಾರಿಫ್ ಹಾಕಿದ್ರು ನಾವು ಹೊಸ ಮಾರುಕಟ್ಟೆಯನ್ನ ಕಂಡು ಹುಡುಕಿ ಸಂಶೋಧನೆಯನ್ನ ಮಾಡಿ ಎಕ್ಸ್ಪೋರ್ಟ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಸಂದೇಶವನ್ನ ಇವತ್ತು ಭಾರತ ನೀಡಿರುವಂತದ್ದು ನಿಜವಾಗಿ ಕೂಡ ಬಹಳ ರೋಮಾಂಚಕಾರಿ ಸಾಧನೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಇದು ಬೇರೆ ಕ್ಷೇತ್ರಗಳಲ್ಲಿ ಈ ಟಾರಿಫ್ನಿಂದ ಯಾವೆಲ್ಲ ಸೆಕ್ಟರ್ಗೆ ತೊಂದರೆ ಆಗಿದೆ ಅವರೆಲ್ಲ ಕೂಡ ಈ ಸೀಗಡಿ ಎಕ್ಸ್ಪೋರ್ಟ್ದಾರರ ಒಂದು ತಂತ್ರಗಾರಿಕೆಯಿಂದ ಕಲಿತುಕೊಳ್ಬೇಕಾದಂತಹ ಪಾಠ ಬಹಳ ದೊಡ್ಡದು ಇದೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಭಾರತ ಬಹಳ ಚಾಣಕ್ಯ ನೀತಿಯನ್ನು ಅನುಸರಿಸ್ತಾ ಇದೆ. ಅಮೆರಿಕವನ್ನ ಲಘುವಾಗಿಯೂ ಕೂಡ ಪರಿಗಣಿಸಿಲ್ಲ. ಭಾರತ ಮತ್ತು ಅಮೆರಿಕದ ಜೊತೆಗಿನ ವಾಣಿಜ್ಯ ಒಪ್ಪಂದ ಕುರಿತಾದಂತಹ ಡೀಲ್ ಈಗ ನಡೀತಾ ಇದೆ, ಅಭಿವೃದ್ಧಿಯ ಹಂತದಲ್ಲಿದೆ. ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ ಮಾತುಕತೆ ಡೀಲ್ ಆಗ್ತಾ ಇದೆ ಅಂತ. ಮತ್ತೊಂದು ಕಡೆ ನಮ್ಮ ವಾಣಿಜ್ಯ ಸಚಿವರಾದಂತಹ ಪಿಯೂಷ್ ಗೋಯಲ್ ಕೂಡ ನೀವು ಗುಡ್ ನ್ಯೂಸ್ ಅನ್ನ ನಿರೀಕ್ಷೆ ಮಾಡಬಹುದು, ಮುಂದಿನ ಕೆಲ ಅತಿ ಶೀಘ್ರದಲ್ಲೇ ಒಂದು ಹೊಸ ಗುಡ್ ನ್ಯೂಸ್ ಬರಲಿದೆ, ಭಾರತ ಮತ್ತು ಅಮೆರಿಕ ನಡುವೆ ಒಂದು ಟ್ರೇಡ್ ಡೀಲ್ ಆಗಲಿದೆ, ಇದರ ಪರಿಣಾಮ ಭಾರತಕ್ಕೆ ಅನುಕೂಲ ಆಗಲಿದೆ ಅಂತ ಹೇಳಿದರೆ, ಮುಖ್ಯವಾಗಿ ರೈತರು, ಸಣ್ಣ ಉದ್ಯಮಿದಾರರು ಮತ್ತು ಎಕ್ಸ್ಪೋರ್ಟ್ದಾರರು, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡುವವರ ಹಿತಾಸಕ್ತಿಯನ್ನ, ಮೀನುಗಾರರ ರಕ್ಷಣೆಯನ್ನ ಎಲ್ಲವನ್ನು ಕೂಡ ನೋಡಿಕೊಂಡು ಈ ಒಪ್ಪಂದವನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮುಖ್ಯವಾಗಿ ರೈತರಿಗೆ, ಡೇರಿಗಳನ್ನ ನಡೆಸುವವರಿಗೆ ಕೂಡ ಯಾವುದೇ ತೊಂದರೆ ಆಗದಂತೆ ಈ ಒಪ್ಪಂದ ನಡೆಸಲಾಗ್ತಾ ಇದೆ. ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ವಿಳಂಬ ಆಗಿದೆ ಹೊರತು ಇನ್ನೇನು ಅಲ್ಲ ಅಂತ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರ ಭರವಸೆಯನ್ನು ಕೊಟ್ಟಿರುವಂತದ್ದು. ಹಾಗಾಗಿ ಈ ಟ್ರೇಡ್ ಡೀಲ್ ನಡೆದ್ರೆ ಏನಾಗುತ್ತೆ ಅಂದ್ರೆ ಈ 50% ಟಾರಿಫ್ ಕಡಿಮೆ ಆಗುವಂತ ಚಾನ್ಸಸ್ ಇದೆ. ಇದರಲ್ಲಿ 50% ಟಾರಿಫ್ ಬಗ್ಗೆ ಹೇಳುದಿದ್ರೆ ಇದರಲ್ಲಿ 25% ಟಾರಿಫ್ ರೆಸಿಪ್ರೋಕಲ್ ಟಾರಿಫ್, ಅಂದ್ರೆ ಭಾರತ ಎಷ್ಟು ಹಾಕುತ್ತೋ ಅಷ್ಟೇ ಅಮೆರಿಕ ಕೂಡ ಹಾಕುವಂತದ್ದು ಈಕ್ವಲ್ ಆಗಿ. ಮತ್ತೆ ಅದಲ್ಲದೆ ಹೆಚ್ಚುವರಿಯಾಗಿ 25% ಯಾಕೆ ಹಾಕಿತ್ತಂತಾರೆ ಅಂತಂದ್ರೆ, ಭಾರತವು ರಷ್ಯಾದಿಂದ ಕಚ್ಚಾ ತೈಲವನ್ನು ಆಮದು ಮಾಡ್ಕೊಳ್ತಾ ಇದ್ವಿ ಎನ್ನುವ ಆರೋಪಕ್ಕೆ, ಆ ಒಂದು ಕಾರಣಕ್ಕೆ ಅಡಿಷನಲ್ 25% ಒಟ್ಟು 50% ಟಾರಿಫ್ ಅನ್ನ ಕಳೆದ ಆಗಸ್ಟ್ 27ರಿಂದ ಭಾರತ ವಿರುದ್ಧ ಅಮೆರಿಕ ಹಾಕಿರುವಂತದ್ದು. ಆದ್ರೆ ಈ ಕಳೆದ ಕೆಲವು ತಿಂಗಳುಗಳಿಂದ ನಡೀತಾ ಇರುವಂತಹ ಎಲ್ಲ ಡೆವಲಪ್ಮೆಂಟ್ಗಳಿಂದ, ಟ್ರೇಡ್ ಡೀಲ್ ನಡೀತಾ ಇರೋದ್ರಿಂದ, ಅದಕ್ಕೆ ಸಂಬಂಧಪಟ್ಟ ಮಾತುಕತೆಗಳು ಪ್ರಗತಿಯ ಹಂತದಲ್ಲಿ ಇರುವುದರಿಂದ ಈ ಕ್ರೈಸಿಸ್ ಅತಿ ಬೇಗ ಅಂತ್ಯ ಆಗುವಂತಹ ಸಾಧ್ಯತೆ ಇದೆ. ಜೊತೆಗೆ ಭಾರತದ ಎಕ್ಸ್ಪೋರ್ಟ್ಗೆ ಅದನ್ನ ತಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಸಂದೇಶವನ್ನ ಈ ಬೆಳವಣಿಗೆಗಳು ಸಾಕ್ಷೀಭೂತ ಆಗಿರುವಂತದ್ದು. ಮುಖ್ಯವಾಗಿ ಇನ್ನೊಂದು ಸಣ್ಣ ಉದಾಹರಣೆ ಹೇಳೋದಿದ್ರೆ, ಕರ್ನಾಟಕದಲ್ಲೂ ಕೂಡ ಅಮೆರಿಕಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ತಟ್ಟೆ ಹಾಳೆಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಇದು ಕೂಡ ಒಂದು ಕೃಷಿ ಉತ್ಪನ್ನ. ಆದ್ರೆ ಅದರ ಮೇಲೆ ಕೂಡ ಈ 50% ಟಾರಿಫ್ ಬಿದ್ದ ನಂತರ ಅನೇಕ ಮಂದಿ ಕರ್ನಾಟಕದಿಂದ ಎಕ್ಸ್ಪೋರ್ಟ್ ಮಾಡ್ತಾ ಇರುವವರಿಗೆ ಸಮಸ್ಯೆ ಆಗಿದೆ. ಆದ್ರೆ ಅವರು ಕೂಡ ಈ ಸೀಗಡಿ ರಫ್ತುದಾರರ ಒಂದು ಏನು ಅವರ ನಡೆ, ಅವರೊಂದು ಕಾರ್ಯತಂತ್ರವನ್ನು ಅನುಸರಿಸಿದ್ರೆ ಅವರಿಗೂ ಕೂಡ ಇದು ಬಹಳ ಪ್ರಯೋಜನ ಆಗಲಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಭಾರತ, ಅಮೆರಿಕ ಇರ್ಬೋದು, ಯಾವುದೇ ದೇಶ ತನ್ನ ವಿರುದ್ಧ ಒಂದು ಕಾರ್ಯತಂತ್ರವನ್ನು ಜಾರಿಗೊಳಿಸಿದ್ರೆ ಅದಕ್ಕೆ ಪ್ರತಿಯಾಗಿ ಪ್ರತಿತಂತ್ರವನ್ನು ಅನುಸರಿಸುವುದಕ್ಕೂ ಕೂಡ ಭಾರತ ಯಶಸ್ವಿಯಾಗಿ ಒಂದು ದಿಟ್ಟ ಸಂದೇಶವನ್ನು ನೀಡಿರುವಂತದ್ದು. ಅದರ ಜೊತೆಗೆ ಇತ್ತೀಚಿನ ಮತ್ತೊಂದು ಡೆವಲಪ್ಮೆಂಟ್ ಏನಂತಂದ್ರೆ, ಭಾರತವು ಅಮೆರಿಕದಿಂದ 10% LPGಯನ್ನು ಆಮದು ಮಾಡಿಕೊಳ್ತಾ ಇದೆ. 2026ರಿಂದ ಪ್ರಥಮ ಬಾರಿಗೆ ಅಮೆರಿಕದಿಂದ 22 ಲಕ್ಷ ಟನ್ ಅಡುಗೆ ಅನಿಲ ಅಥವಾ LPGಯನ್ನು ಭಾರತ ಆಮದು ಮಾಡ್ಕೊಳ್ತಾ ಇದೆ. ಇದರಿಂದಾಗಿ ಏನಾಗುತ್ತೆ ಅಂದ್ರೆ ಉಭಯ ದೇಶಗಳು ಪ್ರಯೋಜನ ಆಗುತ್ತೆ. ಭಾರತಕ್ಕೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏನೇ ಆದ್ರೂ ಕೂಡ ಒಂದು ಸ್ಥಿರವಾದ ದರ ಸಿಗಲಿದೆ. ಯಾಕಂದ್ರೆ ಇದು ಲಾಂಗ್ ಟರ್ಮ್ ಒಪ್ಪಂದ ಆಗಿರುತ್ತೆ. 2026ರ ವರ್ಷದುದ್ದಕ್ಕೂ ಒಂದೇ ರೀತಿಯ ದರದಲ್ಲಿ ಭಾರತಕ್ಕೆ LPG ಸಿಗಲಿದೆ. ಸುಮಾರು 22 ಲಕ್ಷ ಟನ್ ಅಂದ್ರೆ ಭಾರತ ಆಮದು ಮಾಡಿಕೊಳ್ಳುವಂತಹ LPGಯಲ್ಲಿ 10% ಆಗುತ್ತೆ. ಮಿಕ್ಕಿ ಉಳಿದ ಭಾಗವನ್ನ ಎಂದಿನಂತೆ ಕತಾರ್, UAE, Saudi Arabia ಹೀಗೆ ಗಲ್ಫ್ ಕಂಟ್ರೀಸ್ ಆಮದು ಮಾಡಿಕೊಳ್ಳುತ್ತೆ. ಈ ರೀತಿಯ ಒಂದು ತಂತ್ರಗಾರಿಕೆಯಿಂದ ಭಾರತ ಇವತ್ತು ವಿಶ್ವದ ಅತ್ಯಂತ ಪ್ರಭಾವಿ ದೇಶಗಳಲ್ಲಿ ಒಂದಾಗಿ ಮುಂದುವರಿತಾ ಇದೆ. ಹಾಗೂ ಯಾವುದೇ ಬಾಹ್ಯ ಸವಾಲುಗಳನ್ನ ಎದುರಿಸುವಂತಹ ಒಂದು ಸಾಮರ್ಥ್ಯವನ್ನ, ದಿಟ್ಟ ಶಕ್ತಿಯನ್ನ ಇವತ್ತು ಭಾರತ ಪ್ರದರ್ಶಿಸಿರುವಂತದ್ದು ನಿಜವಾಗಿ ಕೂಡ ಎಲ್ಲರಿಗೂ ಬಹಳ ಪ್ರೇರಣೆ ಅಂತ ಹೇಳ್ಬೋದು. ಭಾರತ ಸರ್ಕಾರದ ನೀತಿ ಇರ್ಬೋದು, ಇಲ್ಲಿನ ದೇಶದ ಜನರ ಒಗ್ಗಟ್ಟು ಇರ್ಬೋದು, ಸರ್ಕಾರಕ್ಕೆ ನೀಡ್ತಾ ಇರುವಂತಹ ಬೆಂಬಲ ಇರ್ಬೋದು, ಇದೆಲ್ಲವೂ ಕೂಡ ಇವತ್ತು ಭಾರತವನ್ನ ಆರ್ಥಿಕವಾಗಿ, ವಾಣಿಜ್ಯಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಅತ್ಯಂತ ಬಲಪಡಿಸ್ತಾ ಇರುವುದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ವಂದನೆಗಳು.